ಬರ್ರಿ ಮೇಡಮ್. ಏ ಸರಿಪಾ, ಸರಿ, ಸ್ವಲ್ಪ ಸರಿ. ಮೇಡಮ್ ಅವ್ರು ಹೇಳಾಕ್ತಾರ, ಸರಿ ಬರ್ರಿ ಮೇಡಮ್. ಸರ್ ಕ್ಲಿಯರ್. ಸರಿಪಾ, ಸ್ವಲ್ಪ ಸರಿ, ಹಿಂಗೆ ಸರಿ. ಹೇ ಇರಪ್ಪ, ಇರು, ಹಿಂದಿರು.
ಅಲ್ರಿ ಸರ, ನೀವು ನೋಡಿದ್ರ ಬಂಗಾರ ಚೈನ್, ಸೂಟ್ ಬೂಟ್, ಕಾರ್, ಮತ್ತ ಅವ್ರು ನೋಡಿದ್ರ ಅರ್ಬಿ ಹರ್ದಿದ್ ಹಾಕೊಂಡಾರಲ್ರಿ. ಏ ಕ್ಯಾಮ್ರಾ ಕಮ್ ಕಮ್ ಜಲ್ದಿ ಬರ್ರಿ.
ಈಗ ನಮ್ದು ಡ್ಯೂಟಿ ಚಾಲು ಆಗೈತಿ.
ಹಾ,
ನಿನ್ಗೆ ಆಮ್ಯಾಗ ಕೊಡಸು, ಏನೈತಿ ತೋರಸು.
ಏನ್ ತೋರಿಸ್ತೀರಿ?
ಆಮ್ಯಾಗ ಆಮ್ಯಾಗ ಬಾ, ಆಮ್ಯಾಗ ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ.
ನೋಡ್ರಿ, ಮೈಕ ಇಲ್ಲ ನೋಡ್ರಿ, ಇಂತಿಂತವ್ರ ಜನ ಅದಾರ, ಅವ್ರು ಫಾಲೋ ಮಾಡೋದ್ ಬರ್ರಿ. ಅಣ್ಣ ನಿಂದ್ರಿ ನಿಂದ್ರಿ. ಅಲ್ರಿ, ನೀವ್ ನೋಡಿದ್ರಿ ಇಂತ ಚಲೋ ಚಲೋ ಅರ್ಬಿ ಹಾಕಿರಿ, ಅವ್ರಿಗೇನ್ ಭಿಕ್ಷೆ ಬೇಡಕ್ ಹಚ್ತೀರೇನ್ರಿ ಅಣ್ಣ ನೀವು?
ಹಾ,
Focus focus.
ಅದ್ ಆಮ್ಯಾಗ ಹೇಳಿದೆವು ನಿಮ್ಗೆ ಏನಿದ್ದಿತ್ತು ಅದರ ಬಗ್ಗೆ.
ಹಾ ಅಲ್ರಿ
ಈಗಾರ ಡ್ಯೂಟಿ ಚಾಲು ಆಗೈತಿ. ಈಗ ನೀವು ನಮ್ಮಿಂದ ಬರ್ಬ್ಯಾಡ್ರಿ, ಸೈರಿ ರೀ ಸೈಡ್.
ಅಲ್ಲ, ಇನ್ನ ಎಷ್ಟ್ ದಿನ ಅದಾರ್ರಿ ನಿಮ್ ಹಿಂದೆ? Follow me follow me.
ನಾವು ಸಕ್ರೆ ಲೋಡ್ ಕಳ್ಸಿಲ್ಲ, ಅಕ್ಕಿದು ಕಳ್ಸಿಲ್ಲ, ನಮಗಿಲ್ಲಿ ಟೆನ್ಷನ್.
ಏ ಬೆಳಗಿಂದ ಬರೀ ಅಡ್ಡಾಡೋದನ್ನ ಆತ, ಹೊಟ್ಟಿಗೆ ಏನಾರ ಕೇಳೋಣ ನಡಿಯಲ್ಲಿ.
ಇಲ್ಲಿ ಕೇಳೋಣ, ಕೇಳ
ಯಾವಾಗ ಕಳಿಸ್ತಾರೋ ಏನು ಬೆಳಕಾತ ನಿಮಗ.
ಅಣ್ಣ ಈಗ ಜಸ್ಟ್ ಆತೇನ.
ಹಾ, ಮತ್ ಮುಂದ
ಏನು ಇಲ್ಲ, ನಾ ತಿನ್ನಾಕ ಏನಾರ ಇದ್ರ ಕೊಡೋಣ.
ಅಣ್ಣ.
ಇದು ಹೋಟೆಲ್ ಅಲ್ರಿ ಇದ.
ಅಯ್ಯ ಎಲ್ಲೈತಿ? ಹಾ
ಏನ್ ಹಾಕ್ಬೇಕಪ್ಪ?
ಇದ ಒಂದ ಹಾಕ್ಬಿಡಣ.
ಏನಿದ್ದಿದ್ ಹಾಕಿದ್ರು ತಿಂತೀವಣ್ಣ.
ಏ ಹೇಳಲಿ ಮಯ್ಯ, ಇದೊಂದು ಹಾಕ್ಬೇಕಂತ.
ಇದ
ತೆಗಿ ಆತ ದೂರ ಸರಿ.
ಹಂಗ್ಯಾಕ್ ಮಾಡ್ತೀವಣ್ಣ? ನಾವು ದುಡಿದ್ರ ದಿನಕ್ಕ 500 600 ದುಡಿತೀವಿ. ಏನ ಪಾಪ ಇರ್ಲ ಅಂತ ಇಟ್ಟು ಟಚ್ ಮಾಡ್ರಿ ಹಿಂಗ ಮಾಡ್ತಿಲ್ಲ. ಏನಾರ ಕಂಡಿಲ್ಲ ಮನುಷ್ಯಾರ ನೀನ.
ನೀನ ನೀಡಿಸ್ಕೊಳಕ್ ಬಂದೆ ಏನ ಇಲ್ಲಿ ಪದ ಹಾಡಕ್ ಬಂದ್ಯಾ?
ನೀರ್ ಸಾಕ್ ಬಂದಿನ ಹಾಕ್ಬಿಡಣ, ಹೋಗ್ಬಿಡ್ತೀನಿ.
ಯಾರ ಮನಿ ಮಾತಾಡ್ತೀರಿ?
ಬಂದು
ನಡ್ರಿ ಬಂದಾರಿ ಇಲ್ಲಿ.
ಆ ಹಾಕುದು ಇದ್ ಮಾಡಿಸಿ ನೋಡ್. ನಾ ಕೇಳ್ತೇನೆ ಸುಮ್ರಿ ಅಣ್ಣ.
ಅಣ್ಣ ಬಾ ಹಾಕಣ್ಣ.
ನಾ ಏನ್ ಹೇಳಾಕತ್ತೇನೆ?
ಏ ನೀ ಸುಮ್ಮನಿಂದ್ರ, ನಾ ಕೇಳ್ತೇನೆ ಅಣ್ಣ. 10 ರೂಪಾಯಿ ಹಾಕ್ಬಿಡು.
ಹತ್ತ ಹೇ ಬಾ ರೂಪಾಯಿ ಅಂಗಡಿನ ತೊಗೊಂಡ ಬಾ.
ಏ ತಗೊಂಡ್ ಹೋಗ್ತೇನೆ
ಪಲ್ಯನೊಂದ್ ಕಿಸಬಾಯ
ಅಣ್ಣ ಹಾಕಣ್ಣ.
ನಮ್ಗೆ ಹೊಡ್ಯಾಕ.
ಬೆಳಗ್ಗೆ ಭಿಕ್ಷಕರು ಬಂದ್ರೆ ಹಂಗ ಕಳ್ಸಿರ ಪಾ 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 ಹತ್ತೈತಿ.
ಯಾರಿಗೆ ಕರೆ ಮಸಿ ಹತ್ತೈತ್ ನೋಡ್ ಮಕ್ಕಕ್ಕ, ಪಾಪ ಹತ್ತೈತೆ ಅಂತ ತೋರಿ.
ನಿನ್ಗ ಹತ್ತೈತಿ ಹತ್ತೈತಿನ. 15 ದಿನ ಆತಷ್ಟ ಜಕ ಮಾಡಿಲ್ಲ. ಗಪ್ಲೆ ಗಪ್ಲೆ 100 ರೂಪಾಯಿ ಗಪ್ಲೆ. 1 ರೂಪಾಯಿ ಬೇಡ ನಾ, ಚಾಕ್ಲೇಟ್ ಬರಲ್ಲ.
100 100 ಇಲ್ಲಿ ಬಂದ್ ಬಿಡ್ಬಾರ ನೀವು.
ಹಾ ಹಾ
ನೀ ಬಾ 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 ಹತ್ತ ಅಲ್ಲಿ.
ಇಲ್ಲಿ ಪಲ್ಯನ ಕಿಸ್ಬಾಯ್ ಕೊಡ್ರಿ ತೊಗೊಂಡ್ ನಡ್ರಿ. ಹರಿ ಹರಿ ಸರ್.
ಕಡ್ಗೋರ್ಕಿ ದೊಡ್ಡ ಅಂಗಡಿ ಇಟ್ಟ ಅದಕ್ಕೆ ಸುವಾಯ 1 ರೂಪಾಯಿ ಹಾಕಲ್ಲ
ಏ ಯಾಕ
ಅಣ್ಣ, ಎಂಟ್ ದಿನ ಜೀವನ ಆಗ್ತೈತೆ, ನಾ 1 ರೂಪಾಯಿ ಹಾಕಿದಿ.
ಸಂಜೆ ಮಠ ಅಂದ್ರೆ ನೀವು ಇದನ್ನ ತುಂಬಿಸ್ಕೊಂತೀರಿ.
ನಿನ್ನ ಬಾಳ ಬಂಗಾರ ಆಗ್ಲಿಪ್ಪ, ನಿನ್ ಎಂಡ್ರ ಮಕ್ಕಳ ಚಲೋ
ಬರ್ರಿ ಬರ್ರಿ, ರಗಡ
ನಿನಗೆ ಹೆಂಗ್ ಗುರ್ತ?
ಇರ್ಲಿ.
ಮಂದಿ ಬರ್ತಾರ ಇಲ್ಲಿ.
ಅವಂಗ ಗುರ್ತಾತದ?
ಎಷ್ಟು ಕಂಜೂಸ್ ನನ್ ಮಗ ಅದ ನೋಡ, ಒಂದ್ 10 ರೂಪಾಯಿ ಹಾಕುದಲ್ಲ, 1 ರೂಪಾಯಿ ಬೇಡ ಬೇಡಪ್ಪ, ನಿನ್ 1 ರೂಪಾಯಿದಾಗ ಒಂದ್
ಏ ಬರ್ಲಿ ನೀ ಅತ್ತೆ. ಹಾ ನಡಿ ನಡಿ ನಡ್ರಿ.
ಅಕ್ಕ ಸುಮ್ಮನೆ ನಿಂದ್ರಿ. ಅಂಗಡ್ಯಾಗ ಟಿವಿ ಐತಿ, ಅದ RCB ಮ್ಯಾಚಿಂದ ಕೇಳು ನೋಡಿ.
ಟಿವಿ ಐತಲ್ಲೋ ಇಲ್ಲೇ. ತೋರಿಸ್ಲಿಲ್ಲ ಅಂದ್ರೆ ಏನ್ ಮಾಡೋದ್ ಬಿಡು. ಅವ್ನ್ ನೋಡ್ರ ಸಿಟಕ್ ಮುಚ್ಚಿ ಸಿದ್ದಾಪನ ಗತೆ ಕಾಣ್ತಾನು.
ಏ ಇನ್ನ ಹೋಗಿಲ್ಲ ನೀವು?
ವಕ್ಕಿ ವಕ್ಕಿ ವಕ್ಕಿ
ಹಾ
ಕೇಳಂಬ ಕೇಳಂಬ ಕೇಳು.
ಏನ ಇದ್ ಏನ್ ಟಿವಿ ಏನ ಇದ?
ಹಾ ಅಲ್ಲ, CC camera.
ಏ ಟಿವಿನ ಅದ, ಸುಮ್ ಕುಂದ್ರ ನೀ.
ಅಂದ್ರ ಟಿವಿ ಟಿವಿ
ಅಣ್ಣ ಸ್ವಲ್ಪ RCB match ಹಚ್ಕೊಡು.
ಹಾ ಯಪ್ಪ, ನಿಮಗ RCB match ನಮಗ ನೋಡೋಣ ಆಗೋಲ್ತ.
ಹಾ
RCB ನಡ್ರಿ, RCB match ಅಂತ
ಏ ಅದು ಅಣ್ಣ ಅದು ಹೋಗ್ಲಿ ಅಣ್ಣ, ಹಚ್ಬಿಡ್, ನಾ ನೋಡ್ ಹೋಗ್ತೇವೆ.
ಹಂಗ್ಯಾಕ್ ಮಾಡ್ತೀಯಣ್ಣ? ನಮ್ ತಮ್ಮಗ ಆಸೆ ಐತಿ ಒಂದಿಟ್ ಹಚ್ಚ ನೋಡ್ ಹೋಗ್ತೀವಿ.
ಇಲ್ಲದ್ರಾಗ ಬಿಡು. ನಿಮ್ಮದು ನೋಡೋದು ಮಾತ್ರ ಭಿಕ್ಷಾ ಬೇಡೋದು ನೀವು. RCB match ಅಂತ
ಭಿಕ್ಷೆ ಬೇಡ್ರಿ ಅಣ್ಣ, ಟಿವಿ ನೋಡ್ಬಾರ್ದು ರೂಲ್ಸ್ ಐತಿ ನನ್ನ.
ಆ ದುಡ್ಡು ತಿನ್ಬೇಕ.
ಅಲ್ಲ ಭಿಕ್ಷೆ ಬೇಡ್ರಿ, ಮತ್ ನಾವೇನ್ ಮಾಡಾಕತ್ತಿದೀವಿ?
ಕಡದ ಅಡಿಗೆ ತುಂಬಿರ ಊರಿಗೆ ಊಟ ಆಗೋಂಗದಿರಿ.
ದುಡಿಯಾಕತ್ತಿದೀವಲ್ಲ, ಹಂಗ್ಯಾಕ್ ಮಾಡ್ತೀನಿ ನಾ? ಒಂದಿಟ ಹಚ್ಚ ನೋಡ್ ಹೋಗ್ತೀವಿ, ಪುಣ್ಯ ಆಗ್ತೈತಿ ಅಣ್ಣ, ಹಂಗ್ ಮಾಡ್ಬೇಡ, ಪುಣ್ಯ ಆಗ್ತೈತಿ.
ಏನ್ ಕೈ ಹೋಗ್ಯಾವು
ಏ
ಹಚ್ಚೋದಿಲ್ಲ. ನಡಿ ನಡಿ ನೀವು.
ಅಣ್ಣ ನಾ ನೀ ಇಷ್ಟು ಮಾತಾಡ್ತಿಲ್ಲ, ನಾ ಒಂದ್ ಕ್ವಶನ್ ಕೇಳ್ತೇನೆ ಹೇಳ್ಬಿಡ್ನಿ ಅಂತ ಹಸನ.
ಹಾ ಏನ್ಪಾ ನಿಮ್ಗೂ ಕ್ವಶನ್ ಹೇಳಕ್ ಬರ್ತೈತೆ ಏನದ?
ಯಾವ ಬರ್ತೈತನ ಹೇಳಾಕ?
ಹಾ
ಹೇಳ ಹೇಳ ಹೇಳ, ಇಷ್ಟು ಜಿಗಿದಾಡ್ತಾನಲ್ಲ, ಅದೊಂದ್ ಕ್ವಶನ್ ಉತ್ತರ ಕೊಟ್ ನೀನ, ನಾ ಸುಮ್ಮ ಹೋಗ್ಬಿಡ್ತೀವಿ.
ನಾನು ಮನೆ ಅದಾಳ ಆಕಿ.
ಯಾಕೆ ಹಂಗತ್ವ?
ಹಾ
ನನಗೂ ಹತ್ತೈತಿ ನಿನಗೂ ಹತ್ತೈತಿ, ಏನ್ ಹತ್ತೈತದ?
ಇನ್ನೊಂದ್ಸಲ ಹೇಳ್ತೇನೆ, ಇನ್ನೊಂದ್ಸಲ ಹೇಳ್ತೇನೆ. ನಿನಗೂ ಹತ್ತೈತಿ, ನನಗೂ ಹತ್ತೈತಿ, ನನಗೂ ಹತ್ತೈತಿ, ನಿನಗೂ ಹತ್ತೈತಿ. ಏನದ?
ಅದ ಇವಂಗ್ ನೀ ಹತ್ತಿ, ನನಗೇನ್ ನೀ ಹತ್ತಿಲ್ಲ.
ಏ
ಅಯ್ಯ ಮೂಳ ಉಳ್ ಮೂಳ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ.
ಏ
ಅವನ ಹತ್ಯಾನ, ಯಾಕಂದ್ರ ನಮ್ಮ ಅವನ ಮಗ ಅವ, ನಮ್ಮ ಅಪ್ಪನ ತೆಗ್ದಾನ ಅವನ.
ಹಾ
ಅದಕ್ಕ ಮತ್ತ ನನಗೂ ಹತ್ತೈತಿ ನಿನಗೂ ಹತ್ತೈತಿ ಅನ್ನ, ನಿನಗೂ ಮಸಿ ಹತ್ತೈತಿ ಅವಂಗೂ ಮಸಿ ಹತ್ತೈತಿ.
ನಾನ್ ಹೇಳಿದ್ದು ನನಗೂ ಹತ್ತೈತಿ ನಿನಗೂ ಹತ್ತೈತಿ, ಅವಂಗಲ್ಲ.
ಅದಕ್ಕೆ ಆಯ್ತು ನಾನು.
ಮರಯ ನಿನಗಾರ ಹತ್ಲಿ ಅವ್ರಿಗಾರ ಹತ್ಲಿ ಪ್ರಶ್ನೆ ಕೂತ್ರ ನನ್ಗೆ ಗೊತ್ತಿಲ್ಲ. ನೀವಿಬ್ರು ಹಚ್ಕೊಂತ ಅತ್ತಾಗ ಹೋಗ್ರಿ. ಏನದ್ ಹೇಳ್ಯಾರ ಹೇಳ.
ಬಾಲೆ ಅವ ಎಷ್ಟ್ ಶಾಣೆ ಅದಾನ ಅಂತ ಗೊತ್ತಪ್ಪ.
ನೀ ಎಷ್ಟ್ ದೊಡ್ಡ ಅಂಗಡಿ ತೆಗ್ದಿ, ನಿನ್ನ ಹೇಳ್ಬಿಡಲ್ಲ.
ಏನಿಲ್ಲ ನನಗಂತೂ ಆಕೆ ಹತ್ತಿಲ್ಲ, ನಿನಗೆ ಹತ್ತ ಹೋಗ.
ಆಕ ನನಗೆ ಹತ್ತಾಳ, ನಿನಗೆ ಯಾರು ಹತ್ತಾರ?
ಹಾ ನನಗ ನಮ್ಮ ಮನ್ಯಾಗ ನನ್ನ ಹೆಂಡತಿ
ಹಾ ವಿನೋದ ಅಂತ ನಡಿ.
ತಕ್ರು ಮುತ್ತಂಗ್ ಹೀಟಿ ಬೇರೆ ಕೇಳಿ.
ಏನ್ ಹೇಳ ಉತ್ತರ ಹೇಳಂಗ ಹೊಂಟಿಯಲ್ಲ.
ಉತ್ತರ ಬೇಕಾ?
ಹಾ
ಏನ್ ಹೇಳ್ತೀವ ಅವಂಗೀಗ?
ಲೊಟ್ಟೆ ಲೊಟ್ಟೆ ಆಯ್ತು, ಯಾರನ್ನ ಕೇಳಿ ಹೇಳ.
ಏನ್ ತಲೆಯಾಗ ಹುಳ ಬಿಟ್ಟು ಹೊಂಟಾವ್ಲೇ ಇವ.
ಏ
ಜಲ್ದಿ ಜಲ್ದಿ ಬರ್ರಿ. ಇವರೆಲ್ಲ ಏನೇನ್ ಮಾಡ್ತಾರ ನೋಡ್ರಿ.
ಯವ್ವ
ಫೋಕಸ್ ಮಾಡ್ರಿ, ಫೋಕಸ್ ಮಾಡ್ರಿ.
ಯವ್ವ
ಹಾ ಹಾ ಮಾಡ್ರಿ ಮಾಡ್ರಿ, ಜಲ್ದಿ ಮಾಡ್ರಿ.
ಯಾಕ ಹಾಕ ಯಾಕ ಹಾಕ ಯಾಕ ಹಾಕ ಚಾಕ್ಲೇಟ್ ತಿಂತು ಹಾಕ,
ಯಾವ ಸೈಡ್ ಇರುವಲ್ ಫೋಕಸ್ ಮಾಡ್ರಿ.
ಚಾಕ್ಲೇಟ್ ತಿಂತೀನಿ,
ಚಾಕ್ಲೇಟ್ ತಿಂತ ಹಾಕ.
ಹಾ ಇಲ್ಲೇ ನಿಲ್ರಿ, ಫೋಕಸ್ ಮಾಡ್ರಿ, ಫೋಕಸ್ ಮಾಡ್ರಿ.
ಯಾಕ ನಿನ್ನ ಹೆಸರು ಗೊತ್ತಿತ್ತು ಹಾಕ. ಯಾಕ ಯಾಕ 3 ದಿನ ಆಯ್ತು ಬಿಟ್ಟು ಅಕ್ಕದ ಕಚ್ಚಿಪಾರ ಅಕ್ಕ ನಾವು
ಖರ್ಚಿ ಪಲ್ಲ ಪರಸದ
ಬರ
ನನ್ನ ಕಡೆ ಹೋಳಿಸ್ರಿ ಕ್ಯಾಮ್ರಾ.
ಪರಸ್
ನೋಡ್ರಿ ಫ್ರೆಂಡ್ಸ್, ಹಿಂಗ್ ಬಸ್ ಸ್ಟ್ಯಾಂಡ್ ನಿಂತಿರ್ತಾರಲ್ರಿ ಹೆಣ್ಮಕ್ಳು, ಅವ್ರ ಕಡೆ ಹೋಗಿ ಭಿಕ್ಷೆ ಬೇಡ್ತಾರ್ರಿ.
ರೊಕ್ಕ ಬಿಡಕ್ ಹಾಕಿದಂಗ ಮಾಡ್ಬಿಡ್ರಿ.
ಮುಂದೆ ಏನಾಗ್ತೈತೆ ಅನ್ನೋದು ನೋಡ್ ಬರ್ರಿ.
ಹಾ ಹಾಕೆ ಅಕ್ಕ, ರೊಕ್ಕ ಕೊಟ್ಲ, ರೊಕ್ಕ ಕೊಟ್ಲ, ರೊಕ್ಕ ರೊಕ್ಕ ಕೊಟ್ಲ
ಹಾಕ್ಬಿಡ್ರಿ. ಏ ಗಾಡಿ ಬರ್ತಿರ್ತಾವ ಸುಂಬಾ.
ಜಲ್ದಿ ಬರ್ರಿ, ಜಲ್ದಿ ಬರ್ರಿ.
ತಡಿ ಅಕ್ಕ.
ಜೂಮ್ ಹಾಕ್ರಿ, ಜೂಮ್ ಹಾಕ್ರಿ, ಜೂಮ್ ಹಾಕ್ರಿ, ಜೂಮ್ ಹಾಕ್ರಿ, ನೋಡ್ರಿ ಹೆಂಗ್ ಮಾಡ್ತಾರ
ಸೈಡ್ ಬಾ ಮೊದ್ಲ.
100 ರೂಪಾಯಿ ಕೊಟ್ಟಾಳೆ.
ಬಾ ಅಲ್ಲಿ ಕೇಳಂಬಾ.
ನೋಡ್ರಿ ಫ್ರೆಂಡ್ಸ್. ಈಗ ಅಂಗಡಿಗೆ ಹೋಗ್ಯಾರ್ರಿ, ಅಂಗಡಿ ಒಳಗ ರೊಕ್ಕ ಅಲ್ಲಿ ಕೇಳ್ತಾರ್ರಿ.
ಈ ಅಣ್ಣ ನೀರಾಯ್ಲ
ಮುಂದೆ ಏನಾಗ್ತೈತೆ ಅನ್ನೋದು ಹೇಳ್ತೇನೆ ಬರ್ರಿ.
ಉಣ್ಣ ಎಗ್ ರೈಸ್ ಇಲ್ಕಂದ್ ಗಿರ್ಮಿಟ್
ಜೂಮ್ ಹಾಕ್ರಿ, ಜೂಮ್ ಹಾಕ್ರಿ,
ಅಣ್ಣಾರ ಫೋನ್ ಕೂತಾರ, ಕೇಳೋಣ. ಕೊಟ್ರ ಕೊಡ್ಬಾರ್ದ, ಯಾಕಂದ್ 10 ರೂಪಾಯಿ
ಬಗಣಿ ಕಡೆ ನಾ ಕೇಳ್ತೇನೆ
ಕೇಳ.
ಅಣ್ಣ. 10 ರೂಪಾಯಿ
ಇಲ್ಲಿ ಅಂಗಡಿಯಾಗ ಏನ್ ಬೇಕು ತಗೋ.
ಬ್ಯಾಡ ಏನ, ರೊಕ್ಕ ಹಾಕ್, ರೊಕ್ಕ ರೊಕ್ಕ ಇಸ್ಕೋ, ರೊಕ್ಕ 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 ಇಸ್ಕೋ, ರೊಕ್ಕ ಕೊಡೋಣ ಅಣ್ಣ.
ಅಂಗಡಿಯಾಗ ತಗೋಲಿ ಅಣ್ಣ. ಸರಿ ಸರಿ ಅಣ್ಣ, ರೊಕ್ಕನ ಕೊಟ್ಬಿಡ.
ರೊಕ್ಕ ಏನ್ ತಿನ್ನಾಕ ತಗೋರಿ ಏನಾರ.
ತಿನ್ನಾಕ ಬ್ಯಾಡ, ನಾ ಹೊಟ್ಟೆ ಹಸ್ದಿಲ್ಲ, ಕೊಟ್ಬಿಡಣ.
ರೊಕ್ಕ ರೊಕ್ಕ ಕೊಡಂಗಿಲ್ಲ ನಾವು, ತಿನ್ನಾಕ ಕೊಡತ್ತೆ.
ಓಯ್ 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 ಅಕ್ಕ,
ಹೋಗಿ ತಿನ್ರಿ, ಏನ್ ಬೇಕು.
ಇಲ್ಲ ಅವ್ರ ಅಂಗಡ್ಯಾಗ ತಿನ್ನಂತ ಏನ್ ಕೊಡೋದು?
ಕೊಡೋಣ, ನೋಡಕ್ ಚಂದ ಅದಿ,
ನೋಡಕ್ ಚಂದ ಇರ್ತಾರ ಮತ್ತ.
ಕೊಡ್ಪಾ.
ಹಾ ಹಾ, ಏನ್ ಕೊಡೋದು ಅಂಗಡ್ಯಾಗ?
ಅಯ್ಯಕ್ ಮಾಡ್ತಿ, ಕೊಡು ಮಾರಾಯ.
ತಗೋ ತಿನ್ನ, ಗಿರ್ಮಿಟ್ ತಿನ್ನ.
ಅಲ್ಲಿ ಕೇಳ್ ನಡಿ ಅವ್ರು ಅಲ್ಲಿ. ಅಣ್ಣ ಏನಾರ ತಿನ್ನ ಅಣ್ಣ, ಹಾಕ್. ಏ ನಾ ಹಿಡ್ಕೋತೇನೆ ಬಿಡು.
ಚಿಲ್ಲರ್ ಬಾಳದ, ಚಿಲ್ಲರ್ ಬಾಳದ.
ರೊಕ್ಕನ ಬರತ್ತಿಲ್ಲ.
500 ಹಾಕ್ಬಿಡಣ, ನಿನ್ ಹೆಸರು ಹಾಕೊಂಡು ಊಟ ಮಾಡ್ಬಿಡ್ತೀವಿ.
ಅವ್ವ ಅಣ್ಣ, ಅಣ್ಣ ಗಿರ್ಮಿಟ್ ಹಾಕ್ಬೇಕಣ್ಣ.
ಗಿರ್ಮಿಟ್ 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 ಇನ್ನು ಮೇಲೆ ಚಾಲು ನಮ್ದು ಅಂಗಡಿ.
ಹಾ ಗಿರ್ಮಿಟ್ ಗಿರ್ಮಿಟ್ ಅಲ್ಲ.
ಮುಂಜಾನೆ ಸುಟ್ಟು
ಏ ಏ ಎಲ್ಲ ಕಸ್ಕೋತಿ ಸರಿ ಅಣ್ಣ.
ಎಟ್ಟದವ್ ನೋಡೋಣ ಗಪ್ಪ, ಎಟ್ಟದವ್.
ಅಣ್ಣ ಹೇಳ್ಯಾರ ಎಗ್ ರೈಸ್ ಹಾಕ್.
ಮುಂಜಾನೆ ಸುಟ್ಟು ವ್ಯಾಪಾರ ಆಗಿಲ್ಲ ಇನ್ನು.
ಚಿಲ್ಲರ್ ಇಲ್ಲ ಅದ್ರಾಗ, ಹೆಂಗ ಮಾಡ್ತೀರಿ?
ಹಿಂದಾಗಡ್ಸಿ ಬರೋಗ್ರಿ.
ಅಯ್ಯೋ ಗಿರ್ಮಿಟ್.
ಈಗ ಚಾಲು ಮಾಡಿವ ಅಂಗಡಿ, ಹಿಂದಾಗಡ್ಸಿ ಬರೋಗ್ರಿ.
ಏ ಅಣ್ಣ ಹೇಳ್ಯಾರ, ಅಣ್ಣ ಹೇಳ್ಯಾರ.
ಸರಿ ಆತ್ ಬಿಡ್ರಿ, ಆತ್ ಬಿಡ್ರಿ, ನಿಮ್ದ ಕರೆ.
ಇನ್ನೊಂದ್ 10 ನಿಮಿಷ ಬಿಟ್ಟು ಬರ್ರಿ.
ಟಿವಿ ಐತ್ರಿ ಎಲ್ಲಾರ ನಿಮ್ ತೇಕ?
ಫೋನ್ ಫೋನ್ ಫೋನ್
ಟಿವಿ ಇಲ್ಲ, ಚಾ ಅಂಗಡಿ ಅದ, ಫೋನ್ ಇಲ್ಲ.
ಫೋನ್ ಐತಿ.
ಐತಲ್ರಿ ಇಲ್ಲಿ ಕಿಶದಾಗ.
ಏ ನನಗ್ ಬೇಡ,
ಸ್ವಲ್ಪ IPL
IPL ನೋಡ್ತಿದ್ದು.
ಹಿಂದಾಗಡ್ಸಿ ಬರೋಗ್ರಿ ಈಗ.
ಮ್ಯಾಚ್ ನೋಡೋಗ್ಬಿಡ್ತೇವೆ.
ಇಲ್ಲ ಇಲ್ಲ, ಮ್ಯಾಟ್ ಗೀಟ್ ಬಂದ್
ಸರಿ ಆಯ್ತ್ ಬಿಡ್ರಿ, ನೀವು ಮ್ಯಾಚ್ ನೋಡಿದ್ರೆ ಕೊಡಾಕ ಒಲ್ಲೆ ಅನ್ನತ್ತಿರಲ್ಲ, ಆಯ್ತ್ನಾ? ನಮ್ ತಮ್ಮ ಅಂದ್ ಕ್ವಶನ್ ಕೇಳ್ತಾನ, ಹೇಳ, ನಾ ಹೋಗ್ಬಿಡ್ತೀವಿ.
ಹೇಳ್ರಿ ಹಂಗಾರ.
ಹೇಳಕ್ಕ ಅಣ್ಣ, ನನಗೂ ಗೊತ್ತೈತಿ ನಿನಗೂ ಗೊತ್ತೈತಿ, ಏನತ್ತೈತಿ?
ಹೇಳ. ನಿನಗೂ ಹತ್ತೈತಿ, ಅವಂಗೂ ಹತ್ತೈತಿ. ಏನದ?
ಏನಾರ ತಗೋದಕ್ಕ ಹೋಗ್ರಿ ನಿಮ್ಮ ನಿಮ್ ನಿಮ್ ನಿಮ್.
ಏ ಡ್ರೈವರ್
ಏ ಗಾಡಿ ತೆಗಿ ಬಾ.
ಬಂದಿರಿ ಮೇಡಮ್, ಬಂದಿರಿ ಬಂದಿರಿ.
ಎಷ್ಟೊತ್ತು ಮಾಡ್ತೀಯ ತೆಗ್ಯಾಕ?
ಇಳೀರಿ, ತಳಗ ಇಳೀರಿ, ಇಡ್ರಿ ಕ್ಯಾಮ್ರಾ. ಅಲ್ರಿ, ಒಂದ್ ತಾಸ್ ಬಿಟ್ಟು ಬಂದು ಹೇಳ್ತೇನಂದ್ರಿ, ಏನ್ ಅನ್ನೋದು ಅದು ಬರೋಬ್ಬರಿ ಹೇಳ್ರಿಪ್ಪ.
ಹೇಳ್ತೀನಿ ನಮ್ಮ ಸರ್ಗ ನಮ್ಮ ಮೇಡಮ್ಗ ಕೇಳಿ ಹೇಳ್ತೀನಿ. ಇರ್ರಿ.
ಏ ನಮಗೆ ಈಗ ಹೇಳ್ಬೇಕ್ರಿ, ಅವ್ರಿಗೆ ಹೇಳ್ಸ್ರಿ ತಳಗ.
ಇಲ್ಲ ಇಲ್ಲ, ಅವ್ರು ಹೇಳಂಗಿಲ್ಲ, ನೀರು ಇಲ್ಲ, ನಾ ಕೇಳ್ಕೊಂಡು ನಿಮ್ಗೆ ಹೇಳ್ತೀನಿ.
ನ್ಯೂಸ್ ರಿಪೋರ್ಟರಿಗೆ ವಾಪಸ್ ಉತ್ತರ ಕೊಡಂಗಿಲ್ಲ ರೀ, ಇಳಿಸ್ರಿ ತಳಗೆ.
ಇಳಿತೀನಿ ಇಳಿತೀನಿ, ದೂರ ಇರ್ರಿ ದೂರ ಇರ್ರಿ.
ಹಾ ಇಳಿಸ್ರಿ, ಹಾ ಇಳಿಸ್ರಿ, ತಳಗ ಇಳಿಸ್ರಿ.
ನಾ ನಮ್ಮ ಮೇಡಮ್ಗ ಮಾತಾಡ್ಕಾಸ ನಿಮ್ಗೆ ಹೇಳ್ತೀನಿ.
ಹಾ ಮಾತಾಡ್ರಿ ಒಳಗ.
ಮೇಡಮ್, ಅವ್ರ ರಿಪೋರ್ಟರ್ ನಿಮ್ಗೆ ಮಾತಾಡ್ತಾರಂತ್ರಿ.
ಯಾರವ್ರ?
Reporter madam.
ಒಂದ್ 10 ನಿಮಿಷ ರೆಡಿಯಾಗಿ ಬರ್ತೀವಿ, ಸರಿ ಸರಿ ಅಂತ ಹೇಳವ್ರಿಗೆ.
Okay madam. ಏ ಬರ್ರಿ ಅಪ್ಪ ಬರ್ರಿ, 10 ನಿಮಿಷ ಬಿಟ್ಟು ಬರ್ರಿ, ಮೇಡಮ್ ಮಾತಾಡ್ತಾರ ಬರ್ರಿ, ಪಟನಿ ಬರ್ರಿ ಬರ್ರಿ, 10 ನಿಮಿಷ ಬಿಟ್ಟು ಬರ್ರಿ, ಮೇಡಮ್ ಅವ್ರ ರೆಡಿ ಆಕಾಶ ನೀವು ಮಾತಾಡ್ತಾರ.
ಜೂಮ್ ಹಾಕ್ರಿ, ಜೂಮ್ ಹಾಕ್ರಿ. ಅಗತ್ಯ ಹೇಳಿರಲ್ಲ, ನಿಮ್ದು ಕಾರ್ ಎಷ್ಟೈತಿ ನೋಡ್ರಿ, ಅದಕ್ಕಿಂತ
ಏ ಸುಚ್ಚಿ ಬಾಲೆ, ಏನ್ ಮಾಡತ್ತೀಯ? ಕೆಳಗಿಳದ್ ಬಾ ಯವ್ವ, ಮ್ಯಾಗ ಇರ್ತಿಯಲ್ಲ ಯಾವಾಗ ನೋಡ್ತೀನಿ ನೋಡ. ನಮ್ ಕೆಳಗಿಳದ್ ಬಾ ಅಂದ್ರ ದೊಡ್ಡ ದಿಮಾಕ್ ಆಗ್ತತ್ ನಿಂದು. ಅಲ್ಲೇ ಏನ್ ಮಾಡತ್ತಿಲ್ಲ, ಹೊರಗ ಬೀಳತ್ತಿಲ್ಲ ಅಲ್ಲಿ ಯಾಕೋ ನೀ?
ಬಿಸಿಲು ಬಾಳ ಐತಲ್ಲ,
ಬಿಸಿಲು ಬಾಳ ಇದಕ್ ಹೊರಗ್ ಬರತ್ತಿಲ್ಲ ಇವ ಬಾ, ಇವ ನಳ್ಳಿಗ್ ಬಾ ಮೊದ್ಲು, ಮತ್ತ ಬಿಸ್ಲಾಗ ಕರಿಗಿರಿಗಿ ಏನೋ ಅಂತಾರಲ್ಲ ಹಂಗಾತ.
ನನ್ ಗಂಡ ಅಷ್ಟ್ ಚಂದ ಐತ ಮನ್ಪ್ರೀತಿ.
ಯಾಕ ಅಯ್ಯೋ ನನ್ ಶಿವನ, ಯಾಕೋ ಬೆಳಗ ಕಾಣತ್ತಿಲ್ಲ, ಏನ್ ಹಚ್ಚಿ ಮಕ್ಕಕ್ಕ?
ಹಾ, ಸಗಣಿ ಎಮ್ಮಿ
ಗೋಧಿ ಹಿಟ್ಟು ಮೆಸ್ಕೊಂಡ್ಯಾ? ಅಲ್ಲ ಹೋದ ಎಪಿಸೋಡ್ನ್ಯಾಗ ಮಾಸ್ ಇದ ಹಾಕೊಂಡಿದ್ಯಲ್ಲ ಫೇಸ್ ಪ್ಯಾಕ್, ಅದ ಬ್ಯೂಟಿಯ ಈಗ ಯಾಕೋ ಹಾಕೊಂಡಿಲ್ಲ, ತಗದಿ?
ಅದ ಬ್ಯೂಟಿ.
ನ್ಯಾಚುರಲ್ ಕಾಣತಿ ಬಿಡ್ಲೆ, ಇರುವತ್ ಯಾಕಾದ್ರೂ ಚಂದ ಕಾಣತಿ ನೋಡ. ನಮ್ಗೆ ಮತ್ತೇನಂತಿ ಹೇಳ, ಸಮಾಚಾರ ಏನಂತಿ ಹೇಳ್ಬೇಕು ನೀನು.
ಮತ್ತೇನಂತಿ? ಏನಿಲ್ಲ, ಎಲ್ಲ ಹೇಳ್ಬೇಕು.
ಸುಚ್ಚಿ ಎಲ್ಲಾರ ಪ್ಯಾಟಿಗಾರ ಹೋಗ್ಬರುನ್ ಬಾ, ಅಡ್ಡಾಡ್ಕೊಂತ ಹೆಂಗನ ಮಾರ್ಕೆಟಿಗೆ ಹೋಗ್ಬರುನ್ ಬಾ.
ಮಾರ್ಕೆಟಿಗ ವಲ್ಲಪ್ಪ, ಮಕ ಕರ್ರಗಕ್ಕೆ ತಂದೆ ಮೊದ್ಲ
ಥೂ ನಾಯಿ, ಬರೀ ಯಾವಾಗ ಕೇಳ್ತಿ ಕೇಳ ಮಾರ್ಕೆಟಿಗೆ.
ಇಲ್ಲಿ ನಿಂತಾರ ಬರ್ರಿ, ನಿಂತಾರ ಬರ್ರಿ.
ಇವ್ರು ಯಾರ್ಲಿ ಈ ಕಡೆ ಬಂದ್ರ?
ನಮಸ್ಕಾರ ಮೇಡಮ್.
ನಮಸ್ಕಾರ ರೀ.
ಅಲ್ರಿ, ಇಲ್ಲಿ ಇಬ್ರು ಭಿಕ್ಷುಕರು ಬಂದಿದ್ರನ್ರಿ, ಒಂದ್ ಹೆಣ್ಮಗಳು ಒಂದ್ ಗಂಡ್ಮಗ ರೀ.
ಹ್ಞೂ ಬಂದಿದ್ರಿ ಬಂದಿದ್ರಿ
ಬಂದಿದ್ರಿ?
ಬಂದಿದ್ರಿ.
ಬಂದಿದ್ರಿ.
ಏನ್ ಮಾಡೋದ್ರಿ?
ಅಯ್ಯೋ ಏನ್ ಮಾಡಿಲ್ರಿ ಇನ್ನೂ, ಬಂದಿದ್ರಿ, ಭಿಕ್ಷಾ ಕೇಳಿದ್ರು, ಆಮೇಲೆ ಒಂದ್ ಏನೋ ಹೇಳಿದ್ರಿಪ್ಪ ಅವ್ರ.
ಹಾಂ ರೀ, ಹಾಂ ರೀ. ಅದು ಕ್ವಶನ್ ಕೇಳಿದ್ರೇನ್ರಿ?
ಹಾ ಕ್ವಶನ್ ಕೇಳ.
ನಿಮಗೂ ಹತ್ತೈತಿ ನನಗೂ ಹತ್ತೈತಿ ಅಂತೇಳಿ.
ಹಾ, ನಿನ್ಗೂ ಹತ್ತೈತಿ ನಂಗೂ ಹತ್ತೈತಿ.
ಹ್ಞೂನ್ರಿ.
ಅಲ್ಲಿ ನಮ್ದು ತಲಿ ತಿಂದಾರ, ಅಲ್ಲಿ ಎಲ್ಲ ಊರಾಗ ಎಲ್ಲಾರು ತಲಿ ತಿಂದು ಬಂದಾರ್ರಿಪ್ಪ.
ಊರಾಗ್ರಿ ಅವ್ರ ಯಾಕ ಹಂಗ ಕೇಳತ್ತಾರಿ ಎಲ್ಲಾರ್ಗು?
ಹಾಂ ರೀ, ಬರ್ರಿ, ಇಲ್ಲ ನಿಮ್ಗೆ ಹೇಳ್ತೇನೆ ಅಂತ ಬರ್ರಿ.
ನಿಮ್ ಹಿಂದ್ ಬರ್ಬೇಕ್ರಿ?
ಹಾಂ ಬರ್ರಿ, ನಮ್ಮ ಹಿಂದೆ ಬರ್ರಿ, ಎಲ್ಲ ಏನನ್ನ ತೋರಿಸ್ತೇವೆ.
ಬಾಲಿ ಹೋಗಿ ಬಿಡುನ್ ಬಾ, ಏನೈತೆ ನಡ್ರಿ ನಡ್ರಿ, ಫೋಕಸ್ ಮಾಡ್ರಿ, ಚಂದ ಅನ್ಕಣ್ರಿ,
ಅವ್ರು ಫೋಕಸ್ ಮಾಡ್ರಿ, ಫೋಕಸ್ ಮಾಡ್ರಿ ಅವ್ರಿಗೆ.
ಚೆನ್ನಾಗ್ ಚೆನ್ನಾಗ್ ಕಾಣ್ಬೇಕು ನನ್ ಬ್ಯೂಟಿ.
ಫಿಲ್ಟರ್ ಹಾಕ್ರಿ ಫಿಲ್ಟರ್ ಹಾಕ್ರಿ. ಹಾ ಬರಾತೇವ್ರಿ ಬರಾತೇವ್ರಿ.
ಇಪ್ಪ ಏ ಇಲ್ಲೊಬ್ರು ಯಾರ ನಿಂತಾರಲ್ಲ, ಯಾಕ್ರಿ ಅಣ್ಣ ಕಿಲಿ ಹಾಕಿದ್ರಿ?
ಸಕಾತ್ವಾ
ಯಾಕ್ರಿ ಯಾಕ್ರಿ?
ಎದಕ್ಕೆ ನಿಂಗೆ ಯಾಕ್ ಬೇಕೆ?
ಹಂಗಲ್ರಿ, ಇಲ್ಲಿ ಇಬ್ರು ಭಿಕ್ಷುಕರು ಬಂದಿದ್ ನೋಡಿದ್ರೇನ್ರಿ?
ದಿನ ಬರ್ತಾರ ಭಿಕ್ಷುಕ್ರು.
ಆದಲ್ರಿಪ್ಪ, ಒಂದ್ ಹೆಣ್ಮಗಳು ಒಂದು ಸಣ್ಣ ಮಗು ಇತ್ತಲ್ರಿ. ಸಣ್ಣ ಮಗು ಅಂದ್ರೆ ಹಾ ಹಾ ಹುಡುಗ ರೀ,
ಸಣ್ಣ ಮಗು ಅಲ್ಲೋ ಹುಡುಗವ. ಹಾ
ಹುಡುಗ ಹುಡುಗ
ನೋಡಿದ್ರಿ?
ನೋಡಲ್ಲ.
ಬರ್ರಿ ಒಂದಿಟ್ಟು ಅವ್ರ ಕಡೆ ಏನ್ ಅನ್ನೋದು ಎಲ್ಲ ತಿಳಿಸಿ ಹೇಳ್ತೇವೆ.
ಏ ಎದಕ್ಕೆ ಹೇಳು, ಕ್ಯಾಮ್ರಾ ಗಿಮ್ರಾ ತಗೊಂಬಂದ್ ನಿಂತ್ರಿ ಇಲ್ಲೇ ಎದಕ್ಕೆ?
ಏ ಬಂದ್ರ ಬರ್ರಿ. ನಾವು ನ್ಯೂಸ್ ರಿಪೋರ್ಟರ್ ರೀ, ನಿಮಗೆ ಏನು ಅನ್ನೋದು ತಿಳಿಸ್ಕೊಡ್ತೇವ್ರಿ.
ಹಾ
ಅಲ್ಲಿ ಬಂದ್ರೆ ಬರ್ರಿ.
ಏನ್ ತಿಳಿಸ್ಕೊಡ್ತಿ? ನೀ ಮಾತಾಡ್ದು ಕಲಿವು ಮೊದಲ, ಏನ್ ತಿಳಿಸ್ಕೊಡ್ತಿ ನೀ ನನಗ?
ನ್ಯೂಸ್ ರಿಪೋರ್ಟರ್ ಅಲ್ರಿ, ಪ್ರೆಸ್ ರಿಪೋರ್ಟ್ರ್.
ಹಾಂ ಪ್ರೆಸ್ ರಿಪೋರ್ಟರ್ ರೀ, ಎರಡು ಒಂದೇ ರೀ ಅದೇ.
ಹ
ಅಲ್ಲಿ ಹೇಳ್ಕೊಡ್ತೇವಂತ ಬರ್ರಿ ನಾ.
ಉಲ್ಟಾ ಪಲ್ಟಾ ಮಾತಾಡ್ತಾನಲ್ಲ ಮರಿ.
ಅಲ್ಲ, ಏನ್ ನಿಂಗ ಏನ್ ಬೇಕಾ? ಅದ್
ಏನಲ್ರಿ, ಈಗ ಭಿಕ್ಷಿಕರು ಬಂದಿದ್ರಲ್ರಿ, ಅವ್ರ ಯಾವ ತರ ಮೋಸ ಮಾಡತ್ತಾರ ಅನ್ನೋ ತೋರಿಸ್ಕೊಡ್ತೇವ್ರಿ ನಿಮಗ.
ನ್ಯೂಸ್ ಪ್ರೆಸ್ ಒಂದು ಗೊತ್ತಾಗೋಲ್ತ.
ಮೋಸ ಮಾಡತಾರ ಅವ್ರ?
ಹಾ, ತೋರಿಸ್ಕೊಡ್ತೀವಿ, ಬಂದ್ರ ಬರ್ರಿ ಅಣ್ಣ.
ಏ ಒಂದ್ ಕ್ವಶನ್ ಕೇಳತ್ತಿದ್ರಲ್ಲ, ನಿಂಗೂ ಹತ್ತೈತಿ ನಂಗೂ ಹತ್ತೈತಿ
ನಂಗೂ ಹತ್ತೈತಿ ನಿಂಗೂ ಹತ್ತೈತಿ
ಹಾ,
ನಿಂಗೂ ಹತ್ತೈತಿ.
ಅಂತ.
ಎಲ್ಲಾರು ಕೇಳತ್ತಾರ ಅವ್ರ ಕ್ವಶನ್.
ಆ ಅದೇನೋ ಸಸ್ಪೆನ್ಸ್ ಐತಂತ, ಬಾ ಹೋಗುನ್ ಬಾ ನಾವ್ ನೋಡಾಕ.
ಆ ಕ್ವಶನ್ ಏನು ಅನ್ನೋದು ಬಾ, ಬರ್ರಿ ಬರ್ರಿ ಬರ್ರಿ. ನೀವು ಜೂಮ್ ಹಾಕ್ರಿ.
ಫಿಲ್ಟರ್ ಹಾಕ್ರಿ, ಫಿಲ್ಟರ್ ಹಾಕ್ರಿ. ರಿಪೋರ್ಟರ್ ಮ್ಯಾನ್ ನಿಮ್ ಹೆಸರೇನ್ರಿ?
ಡ್ರೈವರ್ ಗಾಡಿ ತೆಗಿ.
ಹಾಂ ಬರ್ರಿ ಸರ್.
ಏ ಬ್ರೋ ಕಂಪಾಸ್.
ಬರಾತೇನಲ್ಲ.
ಸರ್ ಯಾವ ಸೈಟಿಗೆ ರೀ?
ಹಲೋ, ಎಲ್ಲಿ ಹೋಗೋದ್ ಬೇಡ ಈಗ ಸದ್ಯಕ್ಕೆ, ಯಾವ ಸೈಟು ಬೇಡ ಏನು ಬೇಡ, ಡೈರೆಕ್ಟ್ ಅಜ್ಜ ರುದ್ರಾಶ್ರಮಕ್ಕೆ ಹೋಗು ನಡ್ರಿ.
ಹಾಂ ಮೇಡಮ್.
ಬರಾಕತ್ತಾರ, ಬರ್ರಿ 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 ಬರ್ರಿ. ಇವ್ರ ನೋಡ್ರಿ ಅದು. ಜಲ್ದಿ ಹಗ್ಗ ಮಾಡ್ರಿ, ಫೋಕಸ್ ಮಾಡ್ರಿ. ಏ ಇಳೀರಿ, ತಳಗಿಳ್ರಿ, ತಳಗಿಳೀರಿ,
ಯಾರು ಇವ್ರು?
ತಳಗಿಡ್ರಿ ಮೇಡಮ್,
ಏನಪ್ಪ ಇದೆ?
ಇಳೀರಿ ತಳಗೆ.
Hello brother, come.
ಏ ಗಾಡಿ ಬಂದ್ ಮಾಡ್ರಿ.
ಏನ್ ನಿಮ್ ಪ್ರಾಬ್ಲಮ್?
ಅಲ್ಲ, ಜನಕ್ಕೆ ಎಷ್ಟು ಮೋಸ ಮಾಡತ್ತೀರಿ ನೀವು?
ಯಾರ್ ಮೋಸ ಮಾಡತ್ತಾರ?
ನೀವ್ರಿ
ಏ ಇವ್ರಿಗೆಲ್ಲೂ ನೋಡಿಲ್ಲ.
ಏ ಅಕ್ಕ, ಇವ್ರ ಭಿಕ್ಷೆ ಬೇಡಕ್ ಬಂದ್ರ ಹುಡುಗರು ಇವ್ರ?
ಜೂಮ್ ಹಾಕ್ರಿ, ಜೂಮ್ ಹಾಕ್ರಿ.
ಇವ್ ಎರಡು ಮಸಡಿ ಇಲ್ಲ, ಎಲ್ಲೇ ನೋಡ್ದಂಗ
ಅದ ನಿಂಗೂ ಹತ್ತೈತಿ ನಂಗೂ ಹತ್ತೈತಿ.
ಅವ್ರ ಇವ್ರ ಹೇಳ್ರಿ ಅವ್ರಿಗೆ.
ಹಾ, ಅವ್ರವ್ರಿ ಇವ್ರ ನಂಗೂ ಹತ್ತಿ. ಏ ಇತ್ತಾಗ ಜೂಮ್ ಹಾಕ್ರಿ, ಅತ್ತಾಗ ಏನ್ ನೋಡ್ತೀರಿ ಹೇಳ್ರಿ ಮೇಡಮ್.
ಮೇಡಮ್ ಅವ್ರದೀಗ ಕೆಲಸ ಐತಿ ರೀ, ನಿಮ್ಗೆ ನೆಕ್ಸ್ಟ್ ಹೇಳ್ತೇವೆ ರೀ.
ಅಲ್ರಿ
ಆತ್ರಿ ಮೇಡಮ್, ನೀವು ಮೇಡಮ್ ಆತ್ರಿ ನೀವು,
ಏ ನಿಂದ್ರಲ್ಲಿ
ತಡ್ರಿ,
ಏ ಮುಟ್ಟ ಹೋಗ್ಬೇಡ.
ಹಾಕ್ರಿ
ಮೇಡಮ್ ಆತ್ರಿ ನೀವು.
ಹಾಕ್ರಿ. ಆಗಲಿಂದ ಕೇಳೇ ಕೇಳತ್ತೀವಿ, ಆಗ ಆಮೇಲೆ ನೆಕ್ಸ್ಟ್ ಟೈಮ್ ಹೇಳ್ತೀರಿ, ನೆಕ್ಸ್ಟ್ ಟೈಮ್ ಹೇಳ್ತೀರಿ ಅನ್ನತ್ರಿ.
ಈಗ ಮೇಡಮ್ ಅವ್ರದ್ದು ಅಪಾರ್ಟ್ಮೆಂಟ್ ಐತಿ.
ಅಪಾರ್ಟ್ಮೆಂಟ್ ಏ
ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್
ಮೇಡಮ್
ಮತ್ ಕೇಸ ಹಾಕಿ ಒಳಗ ಹಾಕ್ತೀನಿ.
ಒಂದ್ ನಿಮಿಷ,
ಹಾಕ್ರಿ ಹಾಕ್ರಿ.
ಹೇಳ್ರಿ.
ನಮ್ಗ ನಿಮ್ ಜೊತೆ ಮಾತಾಡೋಷ್ಟು ಟೈಮ್ ಇಲ್ಲ.
ಹಾ
ಸೊ ನೆಕ್ಸ್ಟ್ ಟೈಮ್ ನಾ ಫ್ರೀ ಇದ್ದಾಗ ನಿಮ್ಗೆ ಹೇಳ್ತೀನಿ. ಅವಾಗ ನಂದು ಏನಿದ್ದು ನೀವು ನಿಮ್ಗೆ ಕೊಡ್ತೇನೆ.
ಏ ಏನ್ರಿ ಮತ್? ಸರಿ ರೀ, ಕೇಳ್ತೆ ಸರಿ ರೀ.
ಒಂದು ನಿಮಿಷ ರೀ ಮೇಡಮ, ಈಗ ಅರ್ಜೆಂಟ್ ಇದೆ, ಹತ್ತೆ ಬಿಡ್ರಿ.
ಹಾಂ ಸರ್, ಒಂದ್ ಸೆಕೆಂಡ್ ಅವ್ರಿಗೆ ಮಾತಾಡ್ಸಿ ಹೋಗ್ತೀನಿ ರೀ.
ಸರ್ ಒಂದ್ ನಿಮಿಷ, ಸರ್ ಒಂದ್ ನಿಮಿಷ, ನಮ್ಗೆ ಇವಾಗ ಸದ್ಯಕ್ಕೆ ಟೈಮ್ ಇಲ್ಲ.
ಹಾಂ ಹೇಳಿ. ಹಾಂ
ಸೊ ನಿಮ್ಗೆ ನೆಕ್ಸ್ಟ್ ಟೈಮ್ ನಾವು ಭೇಟಿ ಆದಾಗ ಅಗತ್ಯವಾಗಿ ಹೇಳ್ತೀವಿ,
ಆಯ್ತು ರೀ ಮೇಡಮ್, ನಾವು 5-6 ದಿವಸ ಆತ್ರಿ ನಿಮಗೆ ಬೆನ್ನು ಹತ್ತೀವಿ. ಅಲ್ಲಿ ಹೋಗ್ತೀರಿ, ಆ ಏರಿಯಾಕ್ಕೆ ಹೋಗ್ತೀರಿ, ಅಲ್ಲಿ ಭಿಕ್ಷೆ ಬೇಡ್ತೀರಿ, ಈ ಏರಿಯಾಕ್ಕೆ ಹೋಗ್ತೀರಿ, ಇಲ್ಲಿ ಭಿಕ್ಷೆ ಬೇಡ್ತೀರಿ, ಅಂಥದ್ದು ಏನು ರೀ ಅದ ನಿಮ್ಮ ಮೇಡಮ್? ಮತ್ತು ಈಗ ನೋಡಿದ್ರೆ ಟಾಪ್ ಟಿಪ್ ಆಗಿದ್ದೀರಿ.
ಟಾಪ್ ಟಿಪ್ ಅಲ್ಲಿ ಒಪ್ಪ ಅದ ಟಿಪ್ ಟಾಪ್.
ಅದೆಲ್ಲಾನು ಹೇಳ್ತೀವಿ.
ಹಾಂ, ಟಿಪ್ ಟಾಪ್, ಸಾರಿ. ಹಾಂ ಹೇಳಿ.
ಅದೇ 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 ಎಲ್ಲಾನು ಹೇಳ್ತೀವಿ ನಿಮ್ಗೆ.
ಹಾಂ ಮೇಡಮ್.
ನಮ್ಗೆ ಟೈಮ್ ಇಲ್ಲ, ನಾವು ರುದ್ರಾಶ್ರಮಕ್ಕೆ ಹೋಗ್ಬೇಕು. ನೆಕ್ಸ್ಟ್ ಟೈಮ್ ನಮ್ಗೆ ಫ್ರೀ ಇದ್ದಾಗ ನಾವೇ ಹೇಳಿ ಕಳಿಸ್ತೀವಿ, ಮೀಡಿಯಾದವ್ರು ಎಲ್ಲರೂ ಬಂದ್ ಕೇಸ್ ನೋಡೋಂಕ್ರಿ.
ಸರ್ ಸರ್ ಸರ್, ಈಗ ನಮ್ದು
ಅದಲ್ರಿ, ಇನ್ನೊಂದು ನನ್ಗೆ ಕ್ವಶನ್ ಭಾಳ ಕೇಳತೈತ್ರಿ ಮೇಡಮ್.
ಹಾ, ಅದು ತಲ್ಯಾಗ ಓಡಾಕತೈತ್ರಿ ನಮ್ದು.
ಅದು ಏನು ಹೇಳ್ರಿ, ನಿನಗೂ ಹತ್ತೈತಿ ನನಗೂ ಹತ್ತೈತಿ, ಅದ್ರ ಆನ್ಸರ್ ಏನ್ರಿ?
ಹಾ,
ಏ
ಈಗ ಹೇಳೇ ಹೋಗ್ಬೇಕ್ ನೀವು.
ಒಂದ್ ನಿಮಿಷ ಒಂದ್ ನಿಮಿಷ, ನಿಮ್ಗೆ
ಅದ್ರದ
ಈಗ ಹೇಳೇ ಹೋಗ್ಬೇಕ.
ಗೊತ್ತಾಗಿಲ್ಲಲ್ಲ
ಹಾ,
ಹಾಂ,
ಏನಂತ ಗೊತ್ತಾಗಿಲ್ಲಲ್ಲ?
ಗೊತ್ತಾಗಿಲ್ಲ ಇವತ್ತೇನೈತೆ ಅನ್ನೋದು ಇವತ್ತ.
ಗೊತ್ತಾಗಿಲ್ರಿ ಮೇಡಮ್.
ಹೇಳ್ತೀಯ ಬ್ರೋನಿ ಅವ್ರಿಗೆ?
ಹಾ ಅದೆಲ್ಲ ಅದ್ರ ಉತ್ತರ ಬೇಕಂದ್ರ ನೆಕ್ಸ್ಟ್ ವಿಡಿಯೋ ನೋಡ್ರಿ, ಬರ್ತೈತಿ ನೆಕ್ಸ್ಟ್ ವಿಡಿಯೋನ್ಯಾಗ.
ಅದಂತಾರ ಏನ್ ಹೇಳ್ದೆ? ಮತ್ ನೆಕ್ಸ್ಟ್ ವಿಡಿಯೋ.
ನೆಕ್ಸ್ಟ್ ವಿಡಿಯೋ ನೋಡ್ಬೇಕ್ರಿ.
ಹಾ ಅದ್ ನಿಮಗ ತಿಳಿಲಿಲ್ಲಕಂದ್ರ ಕಮೆಂಟ್ ಮಾಡ್ರಿ, ಅದ್ರ ಉತ್ತರ ಏನಂತೇಳಿ ಕಮೆಂಟ್ ಮಾಡ್ರಿ.
ನನಗೂ ಹತ್ತೈತಿ ನಿಮ್ಗೂ ಹತ್ತೈತಿ ಅನ್ನೋದು ಏನ್ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಂದ್ರ ಕಮೆಂಟ್ ಮೂಲಕ ತಿಳಿಸ್ರಿ, ಇಲ್ಲ ಅಂತಂದ್ರ ನೆಕ್ಸ್ಟ್ ವಿಡಿಯೋ ನೋಡ್ರಿ. ಸದ್ಯಕ್ಕೆ ನಾವು ಫ್ರೀ ಇಲ್ಲ, ಬೈ.
ಸರಿ.
ಕ್ಯಾಮ್ರಾಮನ್ ತಗೊಳ್ಸ್ರಿ. ನೋಡ್ರಿಪ್ಪ, ಇವ್ರು ಏನು ಅನ್ನತ್ತಾರ ಅನ್ನೋದು ನನಗೆ ಇನ್ನಾದರೂ ತಿಳಿದಿಲ್ಲ. ನನಗೂ ಹತ್ತೈತಿ ನಿಮಗೂ ಹತ್ತೈತಿ, ಅದ್ರ ಉತ್ತರ ನೀವೇ ಕೊಡ್ರಿಪ್ಪ ಕಮೆಂಟ್ ಬಾಕ್ಸ್ನ್ಯಾಗ. ಇಲ್ಕಂದ್ರೆ ನೆಕ್ಸ್ಟ್ ವಿಡಿಯೋದಾಗ ಅವ್ರು ತಿಳಿಸ್ತೇನೆ ಅಂದ್ರೆ ವೇಟ್ ಮಾಡಿ ನೋಡ್ರಿ ನೆಕ್ಸ್ಟ್ ವಿಡಿಯೋ. ಬಾಯ್.